ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿಗೆ ಹಾಗೆ ಅರ್ಜುನ್ಗೆ ಇಬ್ರಿಗೂ ಕೂಡ ಮದುವೆ ಫಿಕ್ಸ್ ಆಗ್ತದೆ. ಹಾಗಾದ್ರೆ ಈ ಒಂದು ಮದುವೆಗೆ ಎಂಟ್ರಿ ಕೊಡ್ತಿದ್ದಾರೆ ಆರಾಧನಾ ಮತ್ತೆ ಅರ್ಜು ಸುಶಾಂತ್. ಹಾಗಿದ್ರೆ ಅಂತರಪಟ ಹಾಗೆ ಭಾರ್ಗವಿ ಎರಡೂ ಕೂಡ ಒಂದಾಗ್ತದೆ. ಇದರ ನಡುವೆ ಅಂತರಪಟದ ಸುಶಾಂತ್ ಆರಾಧನಾ ಬರ್ತಿದ್ದಾಗೆ ಯಾವ ರೀತಿಯ ಒಂದು ಟ್ವಿಸ್ಟ್ ತಗೊಳುತ್ತೆ ಅರ್ಜುನ್ ಮತ್ತೆ ಭಾರ್ಗವಿ ಬದುಕಲ್ಲಿ. ಇದರ ನಡುವೆ ಪೊಲೀಸ್ ಎಂಟ್ರಿ ಆಗಿದೆ. ಆ ಕಡೆ ಜೆ ಪಿ ಪಾಟೀಲ್ ಕೆಂಡ ಆಗಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತಂದೆಗೆ ಆಕ್ಸಿಡೆಂಟ್ ಮಾಡಿಸಿದ್ದು ಬೇರೆ ಯಾರೂ ಅಲ್ಲ, ಬೃಂದ. ಬೃಂದ ತನ್ನ ಸ್ವಂತ ತಂದೆಗೆ ಆಕ್ಸಿಡೆಂಟ್ ಮಾಡಿಸಿದಾಳೆ. ಆದರೆ ಇದು ಭಾರ್ಗವಿಗೆ ಗೊತ್ತಿಲ್ಲ. ಇಲ್ಲಿ ಅವರ ತಂದೆ ಕೂಡ ಗೆಲುವಾಗಿದ್ದಾರೆ. ಅರ್ಜುನ್ ಕೃಪಾ ಕಟಾಕ್ಷದಿಂದ ಇವತ್ತು ರವೀಂದ್ರ ಭಟ್ಕಲ್ ಭಟ್ಕಲ್ ಬದುಕುಳಿದಿದ್ದಾರೆ ಅಂದ್ರೂ ಕೂಡ ಅಚ್ಚರಿ ಇಲ್ಲ. ಅಪ್ಪನ ಹಾರೈಕೆ ಮಾಡ್ತಿರೋ ಭಾರ್ಗವಿ ಇತ್ತ ಕಡೆ ಹಾಸ್ಪಿಟಲ್ಗೆ ಬರಬೇಕಿದ್ರೆ ಅಲ್ಲಿ ನಾಲ್ಕಾರು ಜನಗಳ ಮಾತನ್ನ ಕೇಳಿ ನಿಜವಾಗ್ಲೂ ಕೂಡ ಕುಸಿತು ಕೂತಂತಹ ಅನ್ನಪೂರ್ಣ ಅವರು ಹಾಸ್ಪಿಟಲ್ಗೆ ಬರ್ತಿದ್ದಾಗೆ ತುಂಬಾನೇ ಸಪ್ಪಗಿರ್ತಾರೆ. ಅದನ್ನ ನೋಡಿದ್ದೆ ಏನಾಯ್ತಮ್ಮ, ಯಾಕೆ ರೀತಿ ಇದೆಯಾ ಅಂತ ಹೇಳಿ ಭಾರ್ಗವಿ ಕೇಳ್ತಿದ್ದಾಳೆ. ಅಯ್ಯೋ ಏನೂ ಇಲ್ಲ ಭಾರ್ಗವಿ ಅಂತ ಹೇಳಿದಾಗ, ಅಮ್ಮ ನಂಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ, ನೀನೇನೋ ಯೋಚನೆ ಮಾಡ್ತಿದ್ಯಾ, ಹೇಳು ಏನಾಯ್ತು ಅಂದಾಗ, ಅದು ನೋಡು ಭಾರ್ಗವಿ, ನೀನು ಒಂದು ಮದುವೆ ಆಗ್ಬಿಡು ಅಂತ ಹೇಳ್ಬಿಡ್ತಾರೆ. ಏನಮ್ಮ ಮಾತಾಡ್ತಿದ್ಯಾ, ಯಾಕೆ ಅಪ್ಪ ಹುಷಾರಾಗ್ತಿದ್ದಾಗೆ ನಿನಗೆ ಮದುವೆ ಮಾಡೋ ಚಿಂತೆ ಬಂದ್ಬಿಡ್ತಾ, ಸುಮ್ಮನೆ ಯಾಕೆ ಏನೇನೋ ಮಾತಾಡ್ತಿದ್ಯಾ, ಸ್ವಲ್ಪ ಸುಮ್ಮನೆ ಇರ್ತೀಯಾ ನೀನು, ಮದುವೆ ಅಂತ ಏನಂತ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಅಮ್ಮ ನೀವಾದರೂ ಹೇಳ್ರಿ, ಯಾಕ್ರಿ ಸುಮ್ಮನೆ ಕೂತಿದ್ದಾರ, ಮಗಳು ಮದುವೆ ಮಾಡಲೇಬೇಕಲ್ವಾ, ಯಾಕಂದ್ರೆ ನಾವು ವಯಸ್ಸಾದಾಗ ನಮ್ಮ ಮಗಳು ಮದುವೆ ಆಗ್ಲಿಲ್ವಲ್ಲ ಅಂತ ಕೊರುಕೊಂಡು ಸಾಯ್ಬೇಕಾ ಹೇಳಿ. ನಿಜವಾಗ್ಲೂ ವಯಸ್ಸಿಗೆ ಬಂದ ಹೆಣ್ಮಕ್ಳು ಭುಜದ ಎತ್ತರಕ್ಕೆ ಬೆಳೀತಿದ್ದಾಗೆ ಮದುವೆ ಮಾಡಿ ಕಳಿಸ್ಬಿಡ್ಬೇಕು. ಭುಜದ ಎತ್ತರಕ್ಕೆ ಬೆಳೆದ ಮಕ್ಕಳು ತುಂಬಾ ದಿನ ಅಪ್ಪ ಅಮ್ಮನ ಜೊತೆ ಇರಬಾರ್ದು. ಊರಿನ ಜನಗಳೆಲ್ಲ ಹೀಗೆ ಮಾತಾಡ್ಕೂತಿದ್ದಾರೆ ಗೊತ್ತಾ, ನಾವು ದುಡಿಸ್ಕೊಳ್ಳೋಕೋಸ್ಕರ ಇವಳನ್ನ ಮನೇಲಿ ಇಟ್ಕೊಂಡಿದ್ದೀವಂತೆ, ಮದುವೆ ಮಾಡ್ದೆ ಅಂತಿದ್ದಾಗೆ ಯಾರಮ್ಮ ಮಾತಾಡಿದ್ದು ಅವರು ಯಾರು ಅಂತ ಹೇಳು ಅಂತ ಭಾರ್ಗವಿ ಕೇಳಿದಕ್ಕೆ, ಯಾಕೆ ಯಾರು ಅಂತ ಗೊತ್ತಾದ ತಕ್ಷಣ ಹೋಗಿ ಅವ್ರಿಗೆ ಗ್ರಹಚಾರ ಬಿಡಿಸಿ ಬಂದ್ಬಿಡೋದಕ್ಕ ಅಂತ ಕೇಳ್ತಿದ್ದಾರೆ. ಇನ್ನೇನು ಮಾಡ್ಬೇಕಮ್ಮ, ಅವ್ರಿಗೇನು ಮಾಡೋ ಕೆಲಸ ಇಲ್ವಾ, ನಮ್ಮನೆ ನಮ್ಮಿಷ್ಟ, ಹೇಳೋಕೆ ಅವ್ರು ಯಾರು, ನಿಜ ಹೇಳಬೇಕು ಅಂದರೆ ನನಗೆ ಯಾವುದೇ ರೀತಿಯ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತಾಳೆ ಭಾರ್ಗವಿ. ಏನು ಅನ್ಕೊಂಡ್ಬಿಟ್ಟಿದ್ರ ಮದುವೆ ಅಂದರೆ ಮದುವೆ ಮಾತ್ರಕ್ಕೆ ಹುಡುಗ ಅಲ್ಲಿ ಇದ್ಬಿಟ್ಟಿದ್ದಾನೆ, ಯಾರನ್ನೋ ಹೆಂಗೋ ಕಟ್ಕೊಂಡ್ಬಿಡ್ಬೋದು ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ ಅಂತ ಹೇಳಿ ಭಾರ್ಗವಿ ಕೇಳಿದಾಗ, ಅಯ್ಯೋ ಭಾರ್ಗವಿ ನಾನೆಲ್ಲ ಆ ರೀತಿ ಹೇಳ್ದೆ, ಆ ಅರ್ಜುನ್ ಇದಾನಲ್ವಾ ಅದೇ ಹುಡುಗನ ಮದುವೆ ಆಗು ಅಂದಾಗ ಏನಮ್ಮ ಮಾತಾಡ್ತಿದ್ಯಾ, ಇನ್ನೂ ಕೂಡ ಯಾಕೆ ಹೆಸರು ಬರಲಿಲ್ಲ ಅಂತ ಅನ್ಕೊಂಡಿದ್ದೆ, ಕೊನೆಗೂ ತಗೊಂಡ್ಬಿಟ್ಟಿಯಲ್ಲ ಹೆಸರನ್ನ. ನಿಜವಾಗ್ಲೂ ಹೇಳಬೇಕು ಅಂದರೆ ಅವ್ರು ನನಗೆ ಜಸ್ಟ್ ಫ್ರೆಂಡ್ ಅಷ್ಟೇ, ನೀನು ಅನ್ಕೊಂಡಾಗೆ ಏನೂ ಇಲ್ಲ ಆಯ್ತಾ ಅಂತ ಹೇಳಿ ಭಾರ್ಗವಿ ಹೇಳೋದಕ್ಕೆ, ಸರಿ ಆಯಿತು ಬಿಡು ಭಾರ್ಗವಿ, ನಾನೇ ಒಂದು ಒಳ್ಳೆ ಹುಡುಗನ್ನ ನೋಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಭಟ್ಕಳವ್ರು ಕೂಡ ಹೌದು ಮಗಳೇ, ನಿಮ್ಮಮ್ಮ ಹೇಳ್ತಿರೋದು ಕರೆಕ್ಟಾಗೇ ಇದೆ, ವಯಸ್ಸಿಗೆ ಬಂದ ಹೆಣ್ಮಕ್ಳು ಮದುವೆ ಆಗಬೇಕು, ನೀನು ಕೂಡ ಮದುವೆ ಆದರೆ ಅಲ್ವಾ ನಮಗೂ ಕೂಡ ನೆಮ್ಮದಿ ಇರುತ್ತೆ, ಇಲ್ಲ ಅಂದರೆ ಮಕ್ಕಳು ಕೊರ್ಗಲ್ಲೇ ನಾವು ಕೂಡ ಕೊರ್ಗ್ ಹೋಗ್ಬಿಡ್ತೀವಿ ಅಂತ ಹೇಳಿದಾಗ, ಸರಿ ಆಯಿತು ಅಪ್ಪ, ನಿಮ್ಮ ಖುಷಿಗೋಸ್ಕರ ನಾನು ಮದುವೆ ಆಗೋದಕ್ಕೆ ಒಪ್ಕೋತೀನಿ, ಆದರೆ ಒಂದು ಕಂಡೀಷನ್ ಇದೆ, ಈಗ ಹೀಗೆ ನಾನು ನಿಮ್ಮನ್ನು ನೋಡ್ಕೋತಾ ಇದ್ದೀನೋ ಮದುವೆ ಆದಮೇಲೂ ಕೂಡ ನೀವು ನನ್ನ ಜವಾಬ್ದಾರಿ, ಇದಕ್ಕೆ ಯಾರು ಒಪ್ಕೋತಾರೋ ಅವ್ರನ್ನ ಮಾತ್ರ ನೀವು ನನಗೆ ನೋಡಬೇಕಾಗತ್ತೆ ಅಂತ ಕೂಡ ತಿಳಿಸ್ತಾರೆ. ಈ ಕಡೆ ಅಪ್ಪ ಅಮ್ಮ ಕೂಡ ಸರಿ ಅಂತ ಹೇಳ್ತಾರೆ. ಅತ್ತ ಕಡೆ ಶಕ್ತಿ ಪ್ರಸಾದ್ ನಿರ್ಮಲಾ ಪಾಟೀಲ್ಗೆ ಕಾಲ್ ಮಾಡ್ತಾರೆ. ನಾಳೆ ವೆಡ್ಡಿಂಗ್ ಆನಿವರ್ಸರಿಗೆ ಬರಬೇಕು ಅಂದಾಗ ಖಂಡಿತ ಅಣ್ಣ ಬರದೇ ಮಿಸ್ ಮಾಡ್ಕೊಳಕ್ಕಾಗತ್ತಾ, ಖಂಡಿತ ಬಂದೇ ಬರ್ತೀವಿ ಇಡೀ ಫ್ಯಾಮಿಲಿ ಅಂತಾರೆ. ಅರ್ಜುನ್ ಬರಲ್ವಂತಲ್ಲ ಅಂದಾಗ ಯಾಕೆ ಬರೋದಿಲ್ಲ ಅಂತ ಹೇಳಿದ್ನ ಅವನು ಅಂತ ನಿರ್ಮಲಾ ಪಾಟೀಲ್ ಕೇಳಿದಕ್ಕೆ ಹೌದು ನಾನು ಬರೋದಿಲ್ಲ ಅಂತ ಹೇಳ್ಬಿಟ್ಟ ಅಂತ ಹೇಳ್ತಾರೆ. ಇಲ್ಲ ಅಣ್ಣ, ನೀವೇನು ಯೋಚನೆ ಮಾಡಬೇಡಿ, ಜೆ ಪಿಗೆ ಹೇಳಿದ್ರೆ ಅವರೇ ಕರ್ಕೊಂಡು ಬರ್ತಾರೆ, ಜೆ ಪಿ ಮಾತನ್ನ ಮೀರುವಷ್ಟು ತಾಕತ್ತು ಅವನಿಗಿಲ್ಲ, ನಾನು ಕರ್ಕೊಂಡು ಬರ್ತೀನಿ ಅಂತ ನಿರ್ಮಲಾ ಹೇಳ್ತಾರೆ. ಖಂಡಿತ ಅವ್ನು ಬರಲೇಬೇಕಲ್ವಾ, ಇಲ್ಲ ಅಂದ್ರೆ ಅವನೇ ಸೆಂಟರ್ ಆಫ್ ಅಟ್ರಾಕ್ಷನ್ ಇಲ್ದಾಗ ಆಗ್ಬಿಡುತ್ತೆ, ಅವನೇ ಮುಖ್ಯ ನಾಳೆಗೆ ಅಂತ ಹೇಳಿ ಶಕ್ತಿ ಪ್ರಸಾದ್ ಅನ್ಕೋತಾರೆ. ತದನಂತರ ಇತ್ತ ಕಡೆ ಬೃಂದ ಜೆ ಪಿ ಪಾಟೀಲ್ ಇಬ್ರು ಕೂಡ ಮಾತನಾಡ್ಕೋತಿದ್ದಾರೆ. ಅತ್ತ ಕಡೆ ಜೆ ಪಿ ಪಾಟೀಲ್ ಬೃಂದ ಹತ್ರ ಏನು ಕೋರ್ಟ್ ಹಿಯರಿಂಗ್ ನ ನಾನು ನೆಕ್ಸ್ಟ್ ಡೇಟ್ ತಗೊಂಡಿದ್ದೀನಿ, ಆ ಭಾರ್ಗವಿ ಕತೆ ಏನಾಯ್ತು, ಏನ್ ಮಾಡ್ತಿದ್ದಾಳೆ ಭಾರ್ಗವಿ, ತಾನಾಯ್ತು ತನ್ನ ಪಾಡಾಯ್ತು ಅಂತಿದ್ದಾಳೆ ಅಥವಾ ಇನ್ನೂ ಕೂಡ ಜೋರಾಗಿ ಬೆರೀತಿದ್ದಾಳೆ ಅಂದಾಗ ಅಯ್ಯೋ ಮಾವ ನೀವ್ ಏನ್ ಹೇಳ್ತೀರಾ, ಎಲ್ಲಾ ಕಡೆಯಿಂದ ಅವಳನ್ನ ಬಂದಿ ಮಾಡಿದ್ದಾಗಿದೆ, ವಂದನ ತಾನೇ ಹೇಳಿದ ಕೆಲಸ ಮುಗಿಸಿದ್ದಾಗಿದೆ, ಇನ್ನೇನೇ ಇದ್ರು ನಾನು ನನ್ನ ಕೆಲಸವನ್ನ ಮುಗಿಸ್ಕೋಬೇಕು, ಖಂಡಿತವಾಗ್ಲೂ ಕೂಡ ಅವಳಿಗೆ ಒಂದು ಮದ್ವೆ ಮಾಡಿಸ್ಬೇಕು ಅನ್ಕೊಂಡಿದ್ದೀನಿ, ಮದ್ವೆ ಮಾಡಿದ್ರೆ ಆ ಕಡೆ ಹಾಸ್ಪಿಟಲ್ಲು, ಅದರಲ್ಲಿ ಮನೆ ಜಂಜಾಟ, ಅದರಲ್ಲಿ ನಿಜವಾಗ್ಲೂ ಕಾಲ ಕಳೆದು ಹೋಗ್ತಾಳೆ, ಅವಳಿಗೆ ಕೋರ್ಟು ಕೋರ್ಟಿನ ಕೇಸ್ ಬಗ್ಗೆ ಯೋಚನೆ ಮಾಡೋಕ್ಕೂ ಕೂಡ ಸಮಯ ಸಿಗುವುದಿಲ್ಲ ಅಂತ ಬೃಂದ ಹೇಳಿದಾಗ ಸೂಪರ್ ಪ್ಲಾನ್ ಬೃಂದ, ನೀನು ನನಗಿಂತ ಜಾಸ್ತಿನೇ ಯೋಚನೆ ಮಾಡಿದ್ಯಾ, ಅವಳ ಹಣೆ ಬರವನ್ನ ನಾವೇ ಬರೆಯೋಗ ಆಗ್ಬಿಟ್ಟಿದೆ, ಅವಳು ಗೊತ್ತಾಗ್ಬೇಕು ಶತ್ರುತ್ವನ ಕಟ್ಕೊಂಡ್ರೆ ಏನಾಗತ್ತೆ ಅನ್ನೋದು ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳ್ತಿದ್ದಾರೆ. ಅವಳನೇ ಬರ ಅನ್ಭವಿಸ್ಲಿ ಬಿಡಿ ಮಾವ ಅಂತ ಹೇಳಿ ಸ್ವಂತ ತಗ್ಗಿ ಬಗ್ಗೆನೇ ಮಾತನಾಡ್ತಿದ್ದಾಳೆ ಈ ಕಡೆ ಬೃಂದ. ತದನಂತರ ಇತ್ತ ಕಡೆ ಬೃಂದ ಅನ್ಕೊಂಡಿರುವ ಹಾಗೆ ಆ ಕಡೆ ಶಕ್ತಿ ಪ್ರಸಾದ್ ಅರ್ಜುನ್ ಮತ್ತೆ ವಂದನ ಮದ್ವೆ ಫಿಕ್ಸ್ ಮಾಡಿದ್ದಾರೆ. ಅದೇ ಕಾರಣಕ್ಕೆ ವಂದನ ರಿಂಗ್ ಪರ್ಚೇಸ್ ಮಾಡಬೇಕು ಅಂತ ಜೆ ಪಿ ಪಾಟೀಲ್ ಮನೆಗೆ ಬರ್ತಾಳೆ, ಅರ್ಜುನ ಕರ್ಕೊಂಡು ಹೋಗ್ಬೇಕು ಅಂತ. ಬಟ್ ಅವಳು ನಮ್ಮ ಎಂಗೇಜ್ಮೆಂಟ್ಗೆ ಅಂತ ಹೇಳುವುದಿಲ್ಲ, ಇಲ್ಲಿ ಅಪ್ಪ ಅಮ್ಮನ ವೆಡ್ಡಿಂಗ್ ಆನಿವರ್ಸರಿ ಇದೆ, ಅವ್ರಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡಬೇಕು, ಅದೇ ಕಾರಣಕ್ಕೆ ನಿನ್ನ ಜೊತೆ ಶಾಪಿಂಗ್ ಹೋಗೋಣ ಅಂತ ಬಂದೆ ಅರ್ಜುನ್ ಬಾ ಹೋಗೋಣ ಅಂದಾಗ ಇಲ್ಲ ನಾನು ಬರೋದಿಲ್ಲ, ನಿಮ್ಮ ಅಪ್ಪ ಅಮ್ಮನೇ ಕರ್ಕೊಂಡು ಹೋಗು ಅಂದಾಗ ಏನು ಮಾತಾಡ್ತಿದ್ಯಾ ಅರ್ಜುನ್ ನೀನು, ಅವರ ವೆಡ್ಡಿಂಗ್ ಆನಿವರ್ಸರಿ ಇಟ್ಕೊಂಡು ಅವರೇನೆ ಕರ್ಕೊಂಡು ಹೋಗೋಕ್ಕಾಗತ್ತಾ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾಳ. ಆದ್ರೆ ಇಲ್ಲಿ ಅರ್ಜುನ್ ಮಾತ್ರ ಹೋಗೋದಕ್ಕೆ ರೆಡಿನೇ ಇಲ್ಲ, ಬೇರೆಯವ್ರನ್ನ ಕರ್ಕೊಂಡು ಹೋಗು ಅಂತಿದ್ದಾರೆ. ಅದ್ರ ನಡುವೆ ಜೆ ಪಿ ಪಾಟೀಲ್ ಕೂಡ ಅಲ್ಲೇ ಇರ್ತಾರೆ. ಏನಾಯ್ತು ವಂದನ ಅಂದಾಗ ಅದು ಏನಿಲ್ಲ ಅಂಕಲ್, ಅಪ್ಪಂದು ವೆಡ್ಡಿಂಗ್ ಆನಿವರ್ಸರಿ ಇದೆ ಅಲ್ವಾ, ಅದಕ್ಕೆ ಅರ್ಜುನ್ ಜೊತೆ ಶಾಪಿಂಗ್ ಹೋಗೋಣ ಅಂತ ಬಂದೆ, ಆದ್ರೆ ಅರ್ಜುನ್ ಬರೋದಿಲ್ಲ ಅಂತಿದ್ದಾನೆ ಅಂದಾಗ ಯಾಕೆ ಅರ್ಜುನ್, ಅವಳು ನೀನ್ ಮದ್ವೆ ಆಗ್ಬೇಕಾಗಿರೋ ಹುಡುಗಿ, ಮದ್ವೆ ಆಗಿ ಬೇಕಾಗಿರೋ ಹುಡುಗಿ ನಿನ್ ಜೊತೆ ಹೊರಗಡೆ ಹೋಗ್ಬೇಕು ಶಾಪಿಂಗ್ ಮಾಡ್ಬೇಕು ಅನ್ನೋ ತಪ್ಪ, ಹೋಗಿ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಆ ಜೋರ್ ಮಾಡ್ತಾರೆ, ಬೈದ್ ಬಿಡ್ತಾರೆ ಅರ್ಜುನ್ಗೆ. ಇದರಿಂದಾಗಿ ಅಯ್ಯೋ ಅಂಕಲ್ ನೀವು ಯಾಕೆ ಅರ್ಜುನ ಬೈತೀರಾ, ನಾನು ಒಬ್ಳೇ ಹೋಗ್ತೀನಿ ಅಂದಾಗ ಏನಿಲ್ಲ ಅರ್ಜುನ್ ನಿನ್ ಜೊತೆ ಬರ್ತಾನೆ, ಕರ್ಕೊಂಡು ಹೋಗ್ಬಿಟ್ಟು ಬಾ ಅರ್ಜುನ್ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಅರ್ಜುನ್ಗೆ ಕಳಿಸ್ತಾರೆ. ಆತ ಕಡೆ ಅರ್ಜುನ್ ಮತ್ತೆ ವಂದನ ಇಬ್ರು ಕೂಡ ಜ್ಯುವೆಲರಿ ಶಾಪ್ಗೆ ಬಂದಿದ್ದಾರೆ. ಅಲ್ಲಿ ಒಂದಷ್ಟು ಉಂಗುರ ನೆಕ್ಲೆಸ್ ಎಲ್ಲವನ್ನ ಕೂಡ ನೋಡ್ತಿದ್ದಾಳೆ. ಇತ್ತ ಕಡೆ ಅಲ್ಲಿ ಒಂದು ರಿಂಗ್ ಇರುತ್ತೆ, ಅದನ್ನ ನೋಡ್ತಾನೆ, ಕಳ್ದೋಗ್ಬಿಡ್ತಾನೆ ಅರ್ಜುನ್. ನನ್ನ ಟಗರು ಪುಟ್ಟಿ ಇದ್ದಿದ್ರೆ ನಾವು ಕೂಡ ಈ ರೀತಿ ರಿಂಗನ್ನು ಪರ್ಚೇಸ್ ಮಾಡೋಕೆ ಬಂದಿರ್ತಿದ್ವಲ್ವಾ ಅಂತ. ಈ ಕಡೆ ವಂದನ ಒಂದು ಒಳ್ಳೆ ರಿಂಗ್ ಪರ್ಚೇಸ್ ಮಾಡು, ಅದು ತುಂಬ ಚೆನ್ನಾಗಿರತ್ತೆ, ನಿನ್ನ ಟೇಸ್ಟನ್ನೇ ನಾನು ಅಪ್ಪ ಅಮ್ಮಂಗೆ ಗಿಫ್ಟ್ ಮಾಡ್ತೀನಿ ಅಂತ ವಂದನ ಹೇಳ್ತಾಳೆ. ಇದನ್ನು ನೋಡಿದೆ ಅನ್ಸುತ್ತೆ ಇವಳು ಇಷ್ಟು ಎಕ್ಸೈಟ್ಮೆಂಟ್ ಆಗಿದ್ದಾಳೆ, ಅವಳಿಗೆ ಒಡವೆ ತಗೊಳ್ಳೋ ಥರ ಇವಳಿಗೆ ಸರಿಯಾಗಿ ಮಾಡ್ತೀನಿ ಅಂತ ಹೇಳಿದ್ದೆ. ಇಲ್ಲಿ ಅಲ್ಲಿ ಒಂದು ಸುಮಾರಾಗಿರೋ ಡಬಾ ರಿಂಗ್ ಸಿಗುತ್ತೆ, ಅದನ್ನು ತಗೋ, ತುಂಬ ಚೆನ್ನಾಗಿದೆ ಅಂತ ಕೊಟ್ಟಾಗ ವಾವ್ ಸೂಪರ್, ನಾನು ಅರ್ಜುನ್ ಸೆಲೆಕ್ಟ್ ಮಾಡಿರೋದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನೇ ತೆಗೆದುಕೊಳ್ಳೋಕೆ ಮುಂದಾಗ್ತಿದ್ದಾಳೆ. ಅಂಗಡಿಯವರು ಯೋಚನೆ ಮಾಡಿ ಅಂದರೂ ಕೂಡ ಇಲ್ಲ ಸೂಪರ್ಬಾಗಿದೆ, ಇದನ್ನೇ ತಗೋತೀನಿ ಅಂತಿದ್ದಾಳೆ. ಪಾಪ ಇಲ್ಲಿ ಅರ್ಜುನ್ಗೆ ಗೊತ್ತಿಲ್ಲ ತನ್ನ ಎಂಗೇಜ್ಮೆಂಟ್ಗೆ ರಿಂಗನ್ನು ಪರ್ಚೇಸ್ ಮಾಡೋಕೆ ಬಂದಿದ್ದೀವಿ ಅಂತ. ಆತ ಕಡೆ ಭಾರ್ಗವಿನ ಪ್ರತಾಪ್ ಇನ್ಸ್ಪೆಕ್ಟರ್ ಭೇಟಿ ಮಾಡ್ತಾರೆ. ಭೇಟಿ ಮಾಡಿದ್ದೆ ಅಪ್ಪ ಹೇಗಿದ್ದಾರೆ ಅಂತ ವಿಚಾರ ತಿಳಿಸ್ತಾ ಕೇಳ್ತಾರೆ. ವಿಚಾರ ಕೇಳ್ತಿದ್ದಾಗೆ ಅಪ್ಪಂಗೆ ಯಾರು ಈ ರೀತಿ ಮಾಡಿದ್ದು ಅಂತ ಗೊತ್ತಾದ್ರೆ ಖಂಡಿತ ಅವರನ್ನ ಸುಮ್ಮನೆ ಬಿಡುವುದಿಲ್ಲ ನಾನು ಅಂತ ಹೇಳ್ತಾಳೆ. ಜೊತೆಗೆ ರೌಡಿ ಎಸ್ಕೇಪ್ ಆಗಿದ್ದಾನೆ ಅನ್ನೋ ವಿಷಯವನ್ನ ಪ್ರತಾಪ್ ಹೇಳ್ತಾರೆ. ನಮ್ಮ ಸಬ್ ಇನ್ಸ್ಪೆಕ್ಟರೇ ಹೆಲ್ಪ್ ಮಾಡಿರ್ಬೋದು ಅಂತ ಕೂಡ ಹೇಳ್ತಾರೆ. ಅಯ್ಯೋ ಇರೋ ಸಾಕ್ಷಿ ಕೂಡ ಮಿಸ್ ಆಯ್ತಲ್ಲ ಅಂತ ಭಾರ್ಗವಿ ಅನ್ಕೋತಾಳೆ. ನಂತರ ಇಲ್ಲಿ ಬೃಂದ ಒಬ್ಬ ಬ್ರೋಕರ್ ಮತ್ತೆ ಒಂದು ಹೆಂಗಸನ್ನ ಬಿಟ್ಟು ಅಮ್ಮ ಮತ್ತೆ ಅತ್ತೆ ಇರೋ ಕಡೆ ಹೋಗಿದ್ದೆ, ನಿಮ್ಮ ಮಗಳಿಂದ ನಮ್ಗೆ ತೊಂದರೆ ಆಗ್ತದೆ, ದಿನ ರೌಡಿಗಳು ಅವರು ಇವರು ಮನೆಗೆ ಬರ್ತಿದ್ದಾರೆ, ಮೊದಲು ಅವಳಿಗೆ ಮದುವೆ ಮಾಡಿ ಕಳಿಸಿ ಹಾಗೆ ಹೀಗೆ ಅಂತ ಹೇಳಿ ಮಾತನಾಡೋ ರೀತಿ ಮಾತಾಡ್ತಾರೆ. ಅದರಿಂದ ಅತ್ತೆ ಮತ್ತೆ ಅಮ್ಮಂಗೆ ತುಂಬ ಬೇಜಾರಾಗುತ್ತೆ. ನಂತರ ಬ್ರೋಕರ್ಗೆ ದುಡ್ಡು ಕೊಟ್ಟಿದ್ದೆ, ಯಾವನ್ನಾರು ಕರೆದು ಅವಳು ಮದುವೆ ಫಿಕ್ಸ್ ಮಾಡಿಸ್ಬಿಡಿ ಅಂತ ಹೇಳ್ತಾರೆ. ಹಾಗಾಗಿ ಮನೆಗೆ ರವೀಂದ್ರ ಭಟ್ಕಳ್ ಅವ್ರನ್ನ ಕರ್ಕೊಂಡು ಬರ್ತಿದ್ದಾಗೆ ಬ್ರೋಕರ್ ಮನೆಗೆ ಬರ್ತಾರೆ, ಮದುವೆ ಪ್ರಸ್ತಾಪ ಮಾಡ್ತಾರೆ. ಇಲ್ಲಿ ಭಾರ್ಗವಿ ಕೂಡ ಒಪ್ಕೊಂಡಿರೋದ್ರಿಂದಾಗಿ ಇಲ್ಲಿ ಹುಡುಗನ ಕಡೆಯವ್ರು ಕೂಡ ಬಂದಿದ್ದಾರೆ. ಫೈನಲಿ ಭಾರ್ಗವಿ ಮದುವೆ ಫಿಕ್ಸ್ ಆಗ್ತಿದ್ರೆ ಅತ್ತ ಕಡೆ ಜೆ ಪಿ ಪಾಟೀಲ್ ಫ್ಯಾಮಿಲಿ ಜೊತೆ ಅರ್ಜುನ್ ಕೂಡ ಶಕ್ತಿ ಪ್ರಸಾದ್ ಅವರ ಫಂಕ್ಷನ್ ಅಂತ ಹೋಗಿದ್ದಾರೆ. ಬಟ್ ಅಲ್ಲಿ ಅವರ ಎಂಗೇಜ್ಮೆಂಟ್ ಅನೌನ್ಸ್ ಆಗ್ತದೆ. ಇಲ್ಲಿ ನಿಜವಾಗ್ಲೂ ಶಾಕ್ ಆಗ್ತಿದ್ದಾರೆ ಅರ್ಜುನ್. ಇದರ ನಡುವೆ ಅಂತರ್ಪಟದ ಆರಾಧನಾ ಆರಾಧನಾ ಸುಶಾಂತ್ ಎಂಟ್ರಿ ಕೊಡ್ತಿದ್ದಾರೆ. ಎಂಟ್ರಿ ಕೊಟ್ಟಿದ್ದೆ ಭಾರ್ಗವಿ ಮತ್ತೆ ಅರ್ಜುನ್ ನಡುವೆ ಇರೋ ಪ್ರೀತಿಗೆ ನೀರೆರೆದು ನಿಜವಾಗ್ಲೂ ಅವರ ಪ್ರೀತಿ ಗಟ್ಟಿಯನ್ನ ಗೊಳಿಸ್ತಾರೆ. ಏನಾಗತ್ತೆ ಇದರ ನಡುವೆ ಜೆ ಪಿ ಶಕ್ತಿ ಅರೆಸ್ಟ್ ಮಾಡಿಸ್ತಾಳೆ ಭಾರ್ಗವಿ? ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.